ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರು ಅದರಲ್ಲಿಯೂ ಸ್ವಾಭಿಮಾನಿ ಜೀವಿಗಳು ಅಂತಕ್ಕಂಥ ವಿಚಾರ ನಮ್ಮ ಚಾನಲಲ್ಲಿ ಹಲವಾರು ವರದಿಗಳು ಪ್ರಸಾರ ಮಾಡೋದ್ರ ಮೂಲಕ ಸ್ವಾವಲಂಬಿ ಸ್ವಾಭಿಮಾನಿ ಜೀವನ ಸಾಗಿಸುವಂಥ ವಿಶೇಷ ಚೇತನರು ನಮ್ಮ ಬಂಧುಗಳು. ಈ ಒಂದು ಸ್ವಾವಲಂಬಿ ಜೊತೆಗೆ ಸ್ವಾಭಿಮಾನದ ಬದುಕು ನಡೆಸ್ತಕ್ಕಂಥ ವಿಶೇಷ ಚೇತನರು ಸಮಾಜದಲ್ಲಿ ಅನೇಕ ನಮಗೆ ಸಿಗ್ತಾ ಇರ್ತಾರೆ. ಯಾಕಂದರೆ ಅವರು ಸಿಗೋದ್ರ ಮೂಲಕ ಅವರ ದುಡಿಮೆ, ಅವರ ಛಲ, ಅವರ ಪ್ರಯತ್ನ ಇನ್ನೊಬ್ಬರಿಗೆ ಮಾದರಿಯಾಗಿರ್ತದೆ. ಆ ಮಾದರಿ ಬದುಕಿನ ವರದಿಗಳನ್ನು ಸುಮಾರು ಮಾಧ್ಯಮ ಮಿತ್ರರು, ಸುಮಾರು ಚಾನಲ್ಗಳು, ಹೀಗೆ ಎಲ್ಲ ಎಲ್ಲರೂ ಸಹಕಾರದೊಂದಿಗೆ ಅದನ್ನು ಪ್ರಸಾರ ಮಾಡೋದ್ರ ಮೂಲಕ ಅವರಿಂದ ಇನ್ನೊಬ್ಬರಿಗೆ ಸ್ಫೂರ್ತಿಯಾಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ವರದಿಗಳು ಪ್ರಸಾರ ಮಾಡ್ತಾ ಇರ್ತಾರೆ. ಅಂಥ ವರದಿಗಳನ್ನು ನೋಡಿಕೊಂಡು ಅನೇಕ ವಿಶೇಷ ಚೇತನರು ಬದಲಾವಣೆಯಾಗಿರುವುದನ್ನು ನಾವು ಕಾಣ್ತೀವಿ. ಯಾಕಂದರೆ ಇತ್ತಿತ್ತಲಾಗಿ ನಮ್ಮ ವಿಶೇಷ ಚೇತನರು ತಮ್ಮ ಸ್ವಯಂ ಉದ್ಯೋಗ ಕೈಗೊಳ್ಳಲು ಪೆಟ್ರೋಲ್, ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಗಾಡಿಯನ್ನು ಸರ್ಕಾರ ಕೊಡ್ತಕ್ಕಂಥ ಪೆಟ್ರೋಲ್ ಗಾಡಿಗಳನ್ನು ಈ ಮೊದಲು ಅದರ ಉಪಯೋಗ ಮಾಡ್ತಕ್ಕಂಥ ದಾರಿ ಯಾರಿಗೂ ಗೊತ್ತಾಗ ಗೊತ್ತಿರಲಿಲ್ಲ. ಯಾಕಂದರೆ ವಿಶೇಷ ಚೇತನರಿಗೂ ಆ ಇಂಧನ ಚಾಲಿತ ಪೆಟ್ರೋಲ್ ವಾಹನವೇ ಅವರಿಗೆ ಭಾರವಾಗಿರ್ತಿತ್ತು. ಯಾಕಂದರೆ ಅದಕ್ಕೆ ಪ್ರತಿದಿನ ಪೆಟ್ರೋಲ್ ಹಾಕಬೇಕಾದ ಆದಂಥ ಆರ್ಥಿಕ ಹೊರೆ ಆಗ್ತಾಯಿತ್ತು. ಆದರೆ ಈ ಮೊದಲು ಆ ವಿಶೇಷ ಚೇತನರಿಗೆ ದಾರಿ ತೋಚದೇ ಇರುವಾಗ ಇತ್ತಿತ್ತಲಾಗಿ ಕೆಲವೊಬ್ಬರು ಸ್ವಾವಲಂಬಿ ಬದುಕು ನಡೆಸ್ತಕ್ಕಂಥ ವಿಶೇಷ ಚೇತನರು ಅದನ್ನು ಬಳಸ್ಕೊಂಡು ಅದರ ಸದ್ಬಳಕೆ ಮಾಡಿಕೊಂಡು ಈ ಝೊಮ್ಯಾಟೊ ಮತ್ತು ಈ ಹಲವಾರು ಆ್ಯಪ್ಗಳ ಮೂಲಕ ವಿಶೇಷ ಚೇತನರು ಅದನ್ನು ಆಹಾರ ಸಪ್ಲೈ ಅಂದರೆ ಊಟ ಆಗಲಿ ಅಥವಾ ಅವ್ರಿಗೆ ಏನಾದರೂ ಸಾರ್ವಜನಿಕರಿಗೆ ಮುಟ್ಟಿಸ್ತಕ್ಕಂಥ ಮನೆ ಬಾಲಿಗೆ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಮಾಡೋದ್ರ ಮೂಲಕ ಅವರ ಸ್ವಾವಲಂಬಿ ಜೀವನ, ಸ್ವಾಭಿಮಾನದ ಬದುಕನ್ನು ಇನ್ನೊಬ್ಬರಿಗೆ ಮಾದರಿಯಾಗಿರೋದನ್ನು ನಾವು ಕಾಣ್ತಾ ಇರ್ತೀವಿ. ಆ ಇಂಧನ ಚಾಲಿತ ಪೆಟ್ರೋಲ್ ಗಾಡಿ ಇವತ್ತು ತಗೊಂಡಂಥ ವಿಶೇಷ ಚೇತನರು ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದ್ರ ಮೂಲಕ ಅವರ ಬದುಕು ಇನ್ನೊಬ್ಬರಿಗೆ ಮಾದರಿಯಾಗಿ ತೋರಿಸ್ತಕ್ಕಂಥ ವಿಚಾರ ನಾವು ಈಗಾಗಲೇ ನೋಡಿದ್ದೇವೆ. ಹಾಗಾಗಿ ವಿಶೇಷ ಚೇತನರು ಸ್ವಾಭಿ ಸ್ವಾವಲಂಬಿ ಜೀವನ ಬದುಕಲು ಒಂದು ಉದಾಹರಣೆ R P D task force ರಾಜ್ಯಾಧ್ಯಕ್ಷರಾದಂಥ ಸುರೇಶ್ ಭಂಡಾರಿಯವರು ನಮ್ಮ ಜೊತೆಗೆ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ.
ಅದೇನೆಂದರೆ, ಮುದಗಲ್ ಪಟ್ಟಣದ ನಿವಾಸಿಯಾಗಿರುವಂಥ ಅಂತ ವಿಶೇಷಚೇತನ ಅಂದರೆ ರೈಮಾನ್ ದುಲಾ ಅವರು ಹೊಸದಾಗಿ ಒಂದು ಪಾಪ್ಕಾರ್ನ್ ಒಂದು ಕೇಂದ್ರವನ್ನು ತೆಗೆದು ಪಾಪ್ಕಾರ್ನ್ ಮಷಿನ್ ಮೂಲಕ ವಿಶೇಷಚೇತನರಿಗೆ ಅವರಿಗೆ ಮಾದರಿಯಾಗಿದ್ದಾರೆ. ಪಾಪ್ಕಾರ್ನ್ ಮಾಡೋದ್ರ ಮೂಲಕ ಸ್ವಯಂ ಉದ್ಯೋಗವನ್ನು ಕೈಗೊಂಡು ಸ್ವಾವಲಂಬಿ ಮತ್ತು ಗೌರವಯುತ ಬದುಕು ಮಾಡ್ತಕ್ಕಂಥ ಒಂದು ತಾಜಾ ಉದಾಹರಣೆಯನ್ನು R P D task force ರಾಜ್ಯಾಧ್ಯಕ್ಷರಾದಂಥ ಸುರೇಶ್ ಭಂಡಾರಿಯವರು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ನೋಡಿದ ತಕ್ಷಣ ನಮ್ಮ ಚಾನಲ್ ತುಂಬ ಹೆಮ್ಮೆಯಿಂದ ಆ ಸ್ವಾವಲಂಬ ಜೀವನ ನಡೆಸ್ತಕ್ಕಂಥ ಮತ್ತು ಸ್ವಾಭಿಮಾನದ ಬದುಕು ನಡೆಸ್ತಕ್ಕಂಥ ಮತ್ತು ಘನತೆ ಗೌರವದೊಂದಿಗೆ ಬದುಕಬೇಕು ಅಂತಕ್ಕಂಥ ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ಮಾದರಿ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗಿದೆ. ಈ ಒಂದು ವರದಿಯಲ್ಲಿ ರಾಜ್ಯಾಧ್ಯಕ್ಷರಾದ ಅಂದರೆ R P D task force ರಾಜ್ಯಾಧ್ಯಕ್ಷರಾದಂಥ ಸುರೇಶ್ ಭಂಡಾರಿಯವರು ಸ್ವಯಂ ಆಗಿ ಆ ಒಂದು ಪಾಪ್ಕಾರ್ನ್ ಕೇಂದ್ರಕ್ಕೆ ಹೋಗಿ ಆ ವಿಶೇಷಚೇತನರಿಗೆ ಸ್ಫೂರ್ತಿ ತುಂಬಿ ಅವರಿಗೂ ಸಹಿತ ಪ್ರೋತ್ಸಾಹಿಸಿ ಅವರು ಮಾಡಿರತಕ್ಕಂಥ ಪಾಪ್ಕಾರ್ನನ್ನು ಪರ್ಚೇಸ್ ಮಾಡಿ ಅಂದರೆ ಖರೀದಿ ಮಾಡಿ ಅವರು ಸಹಿತ ಆ ಪಾಪ್ಕಾರ್ನ್ ಸ್ವಾದವನ್ನು ಸವಿದು ಎಲ್ಲರಿಗೂ ಈ ಥರ ಘನತೆಯ ಜೀವನ ಗೌರವದಿಂದ ಬದುಕಬೇಕು ಅಂತಕ್ಕಂಥ ಒಂದು ಅನಿಸಿಕೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡು ಈ ಒಂದು ವರದಿಯನ್ನು ಕಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಇದೇ ರೀತಿ ವಿಶೇಷಚೇತನರು ಸ್ವಾಭಿಮಾನ ಮತ್ತು ಸ್ವಾವಲಂಬಿ ಜೀವನ ನಡೆಸಬೇಕು ಅಂತಕ್ಕಂಥ ವಿಚಾರ ನಮ್ಮ ಚಾನಲ್ ಮೂಲಕ ಕೇಳಿಕೊಂಡು ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.
ಏ ಮತ್ತೆ ನಾ ನೋಡ್ಬೇಕಲ್ಲ ಮತ್ತೆ. ಏ ಇಡೇ ಮಾಡಿ.
बोल बोल गाड़ी पत्ता आ रहा था बाजार में, बाजार में आ रहा था गाड़ी पत्ता।
ಇಲ್ಲ, ಭಾಳ ಉಪಾಗ.